ಸ್ನೇಹಿತರೆ, ಆ ಇಂದ ಳವರೆಗಿನ ವರ್ಣಮಾಲೆಯ ಎಲ್ಲ ಅಕ್ಷರಗಳನ್ನ ಜೊತೆಗೆ ಕಾಗುಣಿತಾನ ನಿಮ್ಮ ಮಕ್ಕಳು ಕಲ್ತಿರ್ತಾರೆ. ಇನ್ನು ಒತ್ತಕ್ಷರ ಅಂದ್ರೆ ಸಂಯುಕ್ತಾಕ್ಷರ ಬಂದಿರಲ್ಲ, ಅವೆಲ್ಲ ಸ್ವಲ್ಪ ಕಠಿಣ ಪದಗಳು ಅಂತ ಅನ್ನಿಸ್ಕೊಳ್ಳುತ್ತೆ. ಈಗ ಕಾಗುಣಿತಾನ ಕಲಿತಿರುವಂತಹ ಮಕ್ಕಳಿಗೆ ಪ್ರತಿದಿನ ಉಕ್ತಲೇಖನಾನ ಅಂದ್ರೆ ಡಿಕ್ಟೇಷನ್ ಅನ್ನ ಕೊಡ್ತಾ ಇದ್ರೆ ಆ ಮಕ್ಕಳು ಕಲಿತಿರೋದು ಇನ್ನೊಂದಷ್ಟು ತಲೆಯಲ್ಲಿ ಕೂತ್ಕೊಳ್ಳತ್ತೆ. ಹಾಗಾಗಿ ನಿಮ್ಮ ಮನೆಯಲ್ಲಿರುವ ಪುಟಾಣಿ ಮಕ್ಕಳಿಗೆ, ಆರರಿಂದ ಎಂಟು ವರ್ಷದ ಒಳಗಿನ ಮಕ್ಕಳಿಗೆ ಹೇಳಬಹುದಾದ ಸರಳ ಕನ್ನಡ ಪದಗಳ ಪಟ್ಟಿನ ಕೊಡ್ತಾ ಇದ್ದೀವಿ. ಆ ಪದಗಳು ಯಾವ್ಯಾವ್ದು ಅಂತ ನೋಡೋಣ. ಸರಿ, ಬೆಸ, ಕಸ, ಸಮ, ಸರ, ಮರ, ಆಲ, ಆಳ, ಮೊಲ, ಹೊಲ, ಪಾಲು, ಹಾಲು, ಅಳು, ನಗು, ಮೊರ, ವಿಷ, ಕಿವಿ, ಕಾಲು, ಮೂಗು, ಭುಜ, ಊನ, ಹಣ, ಪದ, ಕಣ, ನೊಣ, ಪುರಿ, ಚಳಿ, ಸೆಖೆ, ಹೂವು, ವನ, ಬಾಲ, ಮಂಗ, ಕಾಡು, ನದಿ, ಗಿರಿ, ಸುರ, ಗಾಳಿ, ಬೆಂಕಿ, ಹುಂಜ, ಗಿಳಿ, ಆನೆ, ನರಿ, ಪೋರ, ಹಾವು, ಸರ್ಪ, ಸವಿ, ಸಿಹಿ, ಹುಳಿ, ಖಾರ, ಕಡೆದಾಗಿ ಆಟ.